ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಟ darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಲೈವ್ ನಲ್ಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ನಟ darshan ಎರಡನೇ ಬಾರಿ ಜೈಲಿಗೆ ಸರಿ, ಅಂದ್ರೆ ಸುಪ್ರೀಂ ಕೋರ್ಟ್ ನಿಂದ ಜಾಮೀನು ವಜಾಗೊಂಡ ನಂತರ darshan ಜೈಲಿಗೆ ಸೇರಿ ಪರಪ್ಪನ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿ ಇವತ್ತಿಗೆ ಸುಮಾರು ಒಂದು ಅರವತ್ತ ನಾಲ್ಕು ದಿನ ಆಗಿದೆ. ಅಂದ್ರೆ ಆಗಸ್ಟ್ ಹದಿನಾಲ್ಕನೇ ತಾರೀಕು ಸುಪ್ರೀಂ ಕೋರ್ಟ್ ನಲ್ಲಿ ಜಾಮೀನು ವಜಾ ಆಗುತ್ತೆ. ನಟ darshan ಕೊಟ್ಟಿರುವಂತಹ ಜಾಮೀನಿಂದ ಹೈಕೋರ್ಟ್ ಜಾಮೀನನ್ನು ಕೊಟ್ಟಿತ್ತು. darshan ಸೇರಿದಂತೆ ಎಲ್ಲ ಆರೋಪಿಗಳ ಜಾಮೀನನ್ನ ವಜಾಗೊಳಿಸಿದಂತಹ ಸುಪ್ರೀಂ ಕೋರ್ಟ್ ಕೂಡಲೇ ಅವರನ್ನ ವಶ ಏನು ಜೈಲಿಗೆ ತೆಗೆದುಕೊಂಡು ಅದೇನು ಅರೆಸ್ಟ್ ಮಾಡಬೇಕು ಮತ್ತು ಜೊತೆಗೆ ಯಾವುದೂ ಕೂಡ ವಿ ಐ ಪಿ ಟ್ರೀಟ್ಮೆಂಟ್ ಕೊಡಬಾರ್ದು ಅಂತ ಖಡಕ್ ಸೂಚನೆ ನಂತರ ನಟ darshan ಆ ಜೈಲಾಧಿಕಾರಿ ಅಂದ್ರೆ ಪೊಲೀಸರು ಅರೆಸ್ಟ್ ಮಾಡಿದ್ರು, ನಂತರ ಜೈಲಿಗೆ ಹಾಕಿದ್ರು. ಸುಮಾರು ಅರವತ್ತ ನಾಲ್ಕು ದಿನ ಆಗಿರುವಂತದ್ದು ಇವತ್ತಿಗೆ. ಇವತ್ತಿನ ಅಪ್ಡೇಟ್ ಏನಂದ್ರೆ ವೀಕ್ಷಕರೇ, ನಟ darshan ಸಂಬಂಧಪಟ್ಟಂತೆ ಜೈಲಿಗೆ ಸೇರಿದ ನಂತರ ಒಂದಷ್ಟು ಬೆಳವಣಿಗೆಗಳು ಆಗಿದ್ವು. ಏನು ಅಂತಂದ್ರೆ, ನನಗೆ ಹಾಸಿಗೆ ಕೊಡ್ತಾ ಇಲ್ಲ, ದಿಂಬು ಕೊಡ್ತಾ ಇಲ್ಲ, ಓಡಾಡೋದಕ್ಕೆ ನನ್ಗೆ ವಾಕಿಂಗ್ ಮಾಡಕ್ ಬಿಡ್ತಾ ಇಲ್ಲ, ಕಾಲು ನೋವಿದೆ, ಬೆನ್ನು ನೋವಿದೆ, ಕನಿಷ್ಠ ಸೌಲಭ್ಯ ಕೊಡ್ತಾ ಇಲ್ಲ ಅಂತ darshan ಜೈಲಿನ ಏನು ಜೈಲಿನಿಂದಲೇ ಕಾನ್ಫರೆನ್ಸ್ ಕಾಲ್ ಮೂಲಕ ನ್ಯಾಯಾಲಯದ ಮುಂದೆ ತಮ್ಮ ಒಂದು ಕಣ್ಣೀರನ್ನ ತೋಡ್ಕೊಂಡಿದ್ರು. ಈಗ ಅಪ್ಡೇಟ್ ಏನಂತಂದ್ರೆ, darshanಗೆ ಸಂಬಂಧಪಟ್ಟಂತೆ ಕಾನೂನು ಸೇವಾ ಪ್ರಾಧಿಕಾರ ಕೊಟ್ಟಿರುವಂತ ವರದಿ darshanಗೆ ಟೆನ್ಷನ್ ಹೆಚ್ಚಾಗಿರುವಂತದ್ದು. darshan ಕೆಂಡಾಮಂಡಲ ಅಂದ್ರೆ darshan ಒಂದ್ ರೀತಿಯಲ್ಲಿ ಕೂಗಾಡುವಂತ ರೀತಿಯಲ್ಲಿ ಕೂಡ darshanಗೆ ಈ ವರದಿ ಸಲ್ಲಿಕೆ ಆಗಿರುವಂತದ್ದು. ಏನು ಅಂತಂದ್ರೆ ವೀಕ್ಷಕರೇ, ಅರವತ್ತ ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯ ಏನಿದೆ ಅಲ್ಲಿ ನ್ಯಾಯಾಲಯದ ಮುಂದೆ darshan ಈ ಹಿಂದೆ ಕಳೆದ ಒಂದು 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 ವಾರದ ಹಿಂದೆ ಹತ್ತೆರಡು ದಿವಸ ಹಿಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ನನಗೆ ಒಂದು ತೊಟ್ಟು ವಿಷ ಕೊಟ್ಬಿಡಿ, ನನಗೆ ಇಲ್ಲಿ ಸೌಲಭ್ಯ ಯಾವುದು ಕೂಡ ಸಿಗ್ತಾ ಇಲ್ಲ, ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ತಮ್ಮ ಅಳಲನ್ನು ತೋಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಆ ರೀತಿ ಎಲ್ಲ ಮಾತಾಡಬಾರ್ದು ಅಂತ ನ್ಯಾಯಾಧೀಶರು ತಮ್ಮ ಒಂದು ಬುದ್ಧಿ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಏನೇ ಸೌಲಭ್ಯ ಸಿಗ್ತಾ ಇಲ್ಲ, ಯಾಕಂದ್ರೆ ಜೈಲಿನಲ್ಲಿ ಕೊಡಬಹುದಾದಂತ ಕನಿಷ್ಠ ಸೌಲಭ್ಯಗಳೇನಿದೆ ಆ ಸಂಬಂಧಪಟ್ಟಂತೆ ವರದಿ ನೀಡುವ ಸಂಬಂಧಪಟ್ಟಂತೆ ಸೂಚನೆ ನೀಡಲಾಗಿತ್ತು. ಅದರ ಪ್ರಕಾರವಾಗಿ ಕಾನೂನು ಸೇವೆಗಳ ಪ್ರಾಧಿಕಾರ ಅಂದ್ರೆ ಕಾನೂನು ಸೇವೆಗಳ ಪ್ರಾಧಿಕಾರ ಏನಿದೆ, ಪ್ರಾಧಿಕಾರದಿಂದ ನಟ darshanಗೆ ಕೊಡ್ತಿರುವಂತಹ ಜೈಲಿನ ಕನಿಷ್ಠ ಸೌಲಭ್ಯ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ ನಡೆಸಲಾಯಿತು. ಆ ಪರಿಶೀಲನೆ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲವನ್ನು ಕೂಡ ಪರಿಶೀಲಿಸಿ, ಎಲ್ಲವನ್ನು ಕೂಡ ನೋಡಿ, ಖುದ್ದು ಆ ಆ ಸೌಲಭ್ಯಗಳನ್ನ ಪರಿಶೀಲನೆ ಮಾಡಿ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಕೊಟ್ಟಿರುವಂತದ್ದು. ಆ ಕಾನೂನು ಸೇವೆಗಳ ಪ್ರಾಧಿಕಾರದ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು, ನಟ darshan ಹೇಳ್ತಾ ಇರುವಂತದ್ದು ಸುಳ್ಳು ಅಂತ. ಏನಂದ್ರೆ, darshanಗೆ ಜೈಲಿನಲ್ಲಿ ಸಿಗಬೇಕಾದಂತಹ ಅಂದ್ರೆ ಒಬ್ಬ ಆರೋಪಿಗೆ ಜೈಲಿನಲ್ಲಿ ಸಿಗಬೇಕಾದಂತಹ ಎಲ್ಲಾ ಕನಿಷ್ಠ ಸೌಲಭ್ಯಗಳು ಕೂಡ ಸಿಗ್ತಾ ಇದಾವೆ ಅಂತ ವರದಿಯನ್ನ ಕೊಟ್ಟಿರುವಂತದ್ದು. ಅಲ್ಲಿ ಹಾಸಿಗೆ, ದಿಂಬು, ಬೆಡ್ಶೀಟು ಇವೆಲ್ಲವೂ ಕೂಡ ಸಿಗ್ಲಾ ಸಿಗ್ತಾ ಐತೆ. ಆದರೆ ವಾಕಿಂಗ್ ಮಾಡೋ ಸಂಬಂಧಪಟ್ಟಂತೆ ಅಂದ್ರೆ ವಾಯು ಏನು ವಾಯು ವಿಹಾರ ಅಂದ್ರೆ ಏನು ವಾಕಿಂಗ್ ಮಾಡೋ ಸಂಬಂಧಪಟ್ಟಂತೆ ಅಂದ್ರೆ ಅದು ಒಂದು ಇಲ್ಲ ಅಂತ ಹೇಳಿರುವಂತದ್ದು. ಅದನ್ನು ಹೊರತುಪಡಿಸಿ ಎಲ್ಲವೂ ಕೂಡ ಸೌಲಭ್ಯ ಸಿಗ್ತಾ ಇದೆ ಅಂತ ಹೇಳಿರುವಂತದ್ದು. ಇದು ನಟ darshanಗೆ ಮತ್ತೊಂದಷ್ಟು ಟೆನ್ಷನ್, ವರಿ ಜಾಸ್ತಿ ಆಗಿರುವಂತದ್ದು. ಯಾಕೆಂತಂದ್ರೆ ನನಗೆ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ, ನನಗೆ ಹಾಸಿಗೆ ಇಲ್ಲ, ದಿಂಬಿಲ್ಲ, ಬೆಡ್ಶೀಟ್ ಇಲ್ಲ ಅಂತ ಅದು ಕೇಳಿದ್ರು ಕೂಡ ಕೊಡ್ತಾ ಇಲ್ಲ, ಜೈಲಿ ಸೂಚನೆ ಇದ್ರೂ ಕೂಡ ಕೊಡ್ತಾ ಇಲ್ಲ, ಜೈಲಿನ ನಿಯಮ ಪ್ರಕಾರ ನನಗೆ ಕೊಡ್ತಾ ಇಲ್ಲ ಅಂತ ದೂರನ್ನ, ತಮ್ಮ ಅಳಲನ್ನ ಹೇಳ್ಕೊಂಡಿದ್ರು. ಈಗ ಕಾನೂನು ಸೇವೆಗಳ ಪ್ರಾಧಿಕಾರದ ಪರಿಶೀಲನೆಯಲ್ಲಿ ಎಲ್ಲವೂ ಕೂಡ ಜೈಲಿನಲ್ಲಿ ಸಿಗಬೇಕಾದಂತ ಎಲ್ಲವೂ ಕೂಡ ಸೌಲಭ್ಯ, ಜೈಲಿನಲ್ಲಿ ಸಿಗಬೇಕಾದಂತ ಒಬ್ಬ ಆರೋಪಿಗೆ ಸಿಗಬೇಕಾದಂತ ಸೌಲಭ್ಯಗಳು ಸಿಗ್ತಾ ಇರುವಂತದ್ದು. ಇದು ನಟ darshanಗೆ ಈ ವರದಿ ಏನು ಸಲ್ಲಿಕೆಯಾದ ನಂತರ ಗೊತ್ತಾಗಿ ಅಕ್ಷರಶಃ darshan ಸಹ ಕೈದಿಗಳ ಜೊತೆ ಕೂಗಾಡಿರುವಂತದ್ದು. ಮೂಲಗಳ ಮಾಹಿತಿ ಪ್ರಕಾರ darshan ಈ ವರದಿನೋ ಈ ವರದಿಯಲ್ಲಿ ಈ ರೀತಿ ಸಲ್ಲಿಕೆಯಾಗಿದೆ, ಎಲ್ಲವೂ ಕೂಡ ಸೌಲಭ್ಯ ಸಿಗ್ತಾ ಇದೆ, darshan ಸುಳ್ಳು ಹೇಳಿರುವಂತದ್ದು. ಯಾಕೆಂತಂದ್ರೆ ಆ ಯಾವ ಅಲ್ಲಿ ಹಾಸಿಗೆ ಸಿಗ್ತಾ ಇದೆ, ದಿಂಬು ಸಿಗ್ತಾ ಇದೆ, ಬೆಡ್ಶೀಟ್ ಸಿಗ್ತಾ ಇದೆ, ಸೊ ಇವೆಲ್ಲವೂ ಕೂಡ ಕನಿಷ್ಠ ಸೌಲಭ್ಯ ಸಿಗ್ತಾ ಇದೆ ವಾಯು ವಿಹಾರ ಹೊರತುಪಡಿಸಿ. ಈ ಹಿನ್ನೆಲೆಯಲ್ಲಿ ಈಗ darshanಗೆ ಏನ್ ಕೊಡ್ತಾ ಇದ್ರೆ ಜೈಲಿನಲ್ಲಿ ಆ ವ್ಯವಸ್ಥೆಯಲ್ಲಿ ಕೂಡ ಸರಿಯಾಗಿದೆ ಅಂತ ವರದಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈ ವರದಿ ನೋಡಿ darshan ಕೆಂಡಮಂಡಲಾಗಿ, ಸಿಟ್ಟಾಗಿ, ಆಕ್ರೋಶಗೊಂಡು ತಮ್ಮ ಹತಾಶೆಯಿಂದ ಕೂಗಾಡಿರುವಂತದ್ದು ಸಹ ಕೈದಿಗಳ ಜೊತೆ. ಏನಂತಂದ್ರೆ ಅಲ್ಲಿ ಮೂಲಗಳ ಮಾಹಿತಿ ಪ್ರಕಾರ ನನಗೆ ಯಾಕೆ ಈ ಶಿಕ್ಷೆ, ನಾನು ಇಲ್ಲೇ ಬಿದ್ದು ಸಾಯ್ಬೇಕಾ, ಈ ರೀತಿ ಮಾತುಗಳನ್ನ ಆಡಿ ದೊಡ್ಡ ಮಟ್ಟದಲ್ಲಿ ಕೂಗಾಡಿರುವಂತದ್ದು. ಅದಾದ ನಂತರ ಆ ಸಹ ಅಂದ್ರೆ ಜೈಲಿನ ಸಿಬ್ಬಂದಿಗಳು ಅಥವಾ ಕೈದಿಗಳು ಅವನ್ನ ಸಮಾಧಾನ ಪಡಿಸುವಂತ ಪ್ರಯತ್ನ ಆಯ್ತು. ಕೊನೆಗೆ ನಟ darshan ಬೇರೆ ವಿಧಿ ಇಲ್ಲದೆ, ಬೇರೆ ದಾರಿ ಇಲ್ಲದೆ ಸೈಲೆಂಟ್ ಆಗಿ ಇರುವಂತದ್ದು. ಯಾಕೆ ನಟ darshanಗೆ ಈ ವರಿ ಆಯ್ತು ಅಂದ್ರೆ, ನ್ಯಾಯಾಲಯದ ಮುಂದೆ ನನಗೇನು ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿದ ನಂತರ darshanಗೆ ಈಗ ಎಲ್ಲವೂ ಕೂಡ ಸೌಲಭ್ಯ ಅಂದ್ರೆ ಜೈಲಿನಲ್ಲಿ ಸಿಗಬೇಕಾದಂತ ಎಲ್ಲವೂ ಕೂಡ ಸೌಲಭ್ಯ ಸಿಗ್ತಾ ಇದೆ ಅಂತ ವರದಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈಗ darshanಗೆ ಒಂದ್ ರೀತಿಯಲ್ಲಿ ಹಿನ್ನಡೆ ಆಗಿರುವಂತದ್ದು. ಒಂದು ವೇಳೆ ಕಾನೂನು ಸೇವೆಗಳ ಪ್ರಾಧಿಕಾರ ಇಲ್ಲೆಲ್ಲ ಯಾವುದೂ ಕೂಡ ವರದಿ ಅಂದ್ರೆ ಏನು ಸೌಲಭ್ಯ ಸಿಗ್ತಾ ಇಲ್ಲ, ನಟ darshan ಹೇಳಿರುವಂತ ಸತ್ಯ ಅಂತ ಹೇಳಿದ್ರೆ ಅದು darshanಗೆ ಒಂದಷ್ಟು ಅನುಕೂಲ, ಅಂದ್ರೆ ಬೇರೆ ಅನುಕೂಲ ಅಂತಲ್ಲ, ಉಳಿದಂತ ಒಂದಷ್ಟು ವ್ಯವಸ್ಥೆಗಳಿಗೆ ಅನುಕೂಲ ಆಗ್ತಾ ಇತ್ತು. ಆದ್ರೆ ಈಗ darshan ಹೇಳಿರುವಂತದ್ದು ಸುಳ್ಳು ಅಂತ ಗೊತ್ತಾಗಿರುವಂತದ್ದು ವರದಿಯಲ್ಲಿ. ಇದು ಮತ್ತೆ darshanಗೆ ಮತ್ತೊಂದಷ್ಟು ಸಂಕಷ್ಟ ಎದುರಾಗಿರುವಂತದ್ದು, ಒಂದಷ್ಟು ಹಿನ್ನಡೆ ಉಂಟಾಗಿರುವಂತದ್ದು. ಮತ್ತು ಜೊತೆಗೆ ಮತ್ತೊಂದು ವಿಶೇಷ ಏನಂತಂದ್ರೆ, ಒಂದು ಹೇಳಿದ್ರು ಆ ನನಗೆ ವಾ ಏನೋ ವಾಯುವಿಹಾರ ಮಾಡಕ್ಕೆ ಆಗ್ತಾ ಇಲ್ಲ, ಮತ್ತು ಕಾಲಿನಲ್ಲಿ ಸಂಬಂಧಪಟ್ಟಂತೆ ಏನು ಆಕ್ಸಿಡೆಂಟ್ ಆಗಿತ್ತು, ಕೈನಲ್ಲಿ ಸಂಬಂಧಪಟ್ಟಂತೆ ರಾಡನ್ನ ಹಾಕ್ಲಾಗಿತ್ತು, ಇವೆಲ್ಲವೂ ಕೂಡ ಏನಿದೆ ಅಲ್ವಾ, ಆ ಇದು ಒಂದಷ್ಟು ನೋವಿಗೆ ಕಾರಣ ಆಗಿರುವಂತದ್ದು ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಆ ಅಲ್ಲಿ ಪರೀಕ್ಷೆ ನಡೆಸಿದಂತ ವೈದ್ಯರು ಆ ಸಿ ವಿ ರಾಮನ್ ನಗರದ ಸರ್ಕಾರಿ ಆ ಏನು ಸರ್ಕಾರಿ ವೈದ್ಯರೇನಿದೆ ಆಸ್ಪತ್ರೆಯ ಅವರು ವೈದ್ಯರು ಒಂದು ವರದಿಯನ್ನ ಕೊಟ್ಟಿರುವಂತದ್ದು, ಒಂದು ಸಮಾಧಾನಕರ ವರದಿಯನ್ನ ಕೊಟ್ಟಿರುವಂತದ್ದು, ಅವರಿಗೆ ಶಿಫಾರಸನ್ನು ಮಾಡಿರುವಂತದ್ದು ಜೈಲಿನ ಅಧಿಕಾರಿಗಳಿಗೆ. ಬೆನ್ನೋವು ಏನಿದೆಯಲ್ಲ ಅದಕ್ಕೆ ಫಿಸಿಯೋಥೆರಪಿ ಮಾಡಿಸಿ ಮತ್ತು ಜೊತೆಗೆ ಹೀ ಹೀಟಿಂಗ್ ಬೆಲ್ಟ್ ಅನ್ನ ಕೊಡಿ. ಅಂದ್ರೆ ಬೆನ್ನೋವಿದೆ, ಬೆನ್ನೋವು ಹಿನ್ನೆಲೆಯಲ್ಲಿ ಅವರಿಗೆ ಫಿಸಿಯೋಥೆರಪಿ ಮಾಡಿಸ್ಬೇಕು. ಜೊತೆಗೆ ಕೈ ಆಕ್ಸಿಡೆಂಟ್ ಏನಾಗಿತ್ತು ಅಲ್ಲಿ ಒಂದು ರಾಡನ್ನ ಹಾಕಿದ್ರು, ಆ ರಾಡಿ ಹಿನ್ನೆಲೆಯಲ್ಲಿ ನೋವು ಬರುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಅವರಿಗೆ ಹೀಟಿಂಗ್ ಬೆಲ್ಟ್ ಅನ್ನ ಕೊಡಿ ಅಂತ ಶಿಫಾರಸು ಮಾಡಿರುವಂತದ್ದು ವೈದ್ಯರು ಜೈಲಿನ ಸಿಬ್ಬಂದಿಗೆ ಅಥವಾ ಜೈಲಿನ ವೈದ್ಯಾಧಿಕಾರಿಗಳಿಗೆ. ಸರ್ಕಾರಿ ವೈದ್ಯರು ಪರೀಕ್ಷೆ ನಡೆಸಿ ಸಿಬ್ಬಂದಿ ಏನೋ ಆ ರೀತಿ ಶಿಫಾರಸನ್ನು ಮಾಡಿರುವಂತದ್ದು. ಅದು ಒಂದು ರೀತಿಯಲ್ಲಿ ನಟ ದರ್ಶನ್ಗೆ ಒಂದು ರೀತಿಯಲ್ಲಿ ಆ ಸಮಾಧಾನ ತಂದಿರುವಂತದ್ದು. ಆದರೆ ಸ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಏನು ಆರೋಪ ಮಾಡಿದ್ರು, ಏನು ಆಕ್ರೋಶಗೊಂಡಿದ್ರು, ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಈಗ ಅದಕ್ಕೆ ತದ್ವಿರುದ್ಧವಾಗಿ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಟ್ಟಿರುವಂತ ಈ ವರದಿ ಏನಿದೆ ಇದು ನಟ ದರ್ಶನ್ಗೆ ದೊಡ್ಡ ಮಟ್ಟ ದೊಡ್ಡ ಮಟ್ಟದನ್ನಕ್ಕಿಂತ ಒಂದು ರೀತಿಯಲ್ಲಿ ಹಿನ್ನಡೆ ಆಗಿರುವಂತದ್ದು. ಇದೆಲ್ಲದರ ನಡುವೆ ಮುಂದೆ ಏನು ಮಾಡ್ಬೇಕು, ಮುಂದೆ ಏನು ಅನ್ನುವಂಥ ದಿಕ್ಕತ್ತೋಚತ ಪರಿಸ್ಥಿತಿಯಲ್ಲಿ ಇರುವಂತದ್ದು. ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗುವ ಸಂಬಂಧಪಟ್ಟಂತೆ ಒಂದು ಚರ್ಚೆಯನ್ನ ನಟ darshan ತಮ್ಮ ವಕೀಲರ ಜೊತೆ ಚರ್ಚೆ ನಡೆಸ್ತಾ ಇದ್ದಾರೆ. ಆ ಚಿಂತನೆಯಲ್ಲಿ darshan ವಕೀಲರು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇಕು ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ತಾರ ಅನ್ನೋ ಸಂಬಂಧಪಟ್ಟಂತೆ. ಅಂದ್ರೆ ಅವ್ರದ್ದು ಇರುವಂತದ್ದು ಒಂದು ಅಹ್ ಕನಿಷ್ಠ ಸೌಲಭ್ಯ ಬೇಕು ಮತ್ತು ಜೊತೆಗೆ ಆ ಒಂದಷ್ಟು ಸೌಲಭ್ಯಗಳ ಸಂಬಂಧಪಟ್ಟಂತೆ ಏನಿದೆ ಅಂದ್ರೆ ಸೌಲಭ್ಯ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ರಾಜಾತಿಥ್ಯ ಅಲ್ಲ. ಯಾಕಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿರುವಂತದ್ದು ಎಷ್ಟರ ಮಟ್ಟಿಗೆ ಅಂತಂದ್ರೆ, ಏನಾದ್ರೂ ಕೂಡ ನೀವು ಸೌಲಭ್ಯವನ್ನ ರಾಜಾತಿಥ್ಯವನ್ನ ಕೊಟ್ರೆ ಅಲ್ಲಿನ ಸಿಬ್ಬಂದಿ ಎಲ್ಲರೂ ಕೂಡ ನಿಮಗೆ ವಜಾ ಆಗ್ಬೇಕಾಗುತ್ತೆ, ಕ್ರಮ ಕೈಗೊಳ್ಬೇಕಾಗುತ್ತೆ, ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜೈಲಿನ ಅಧಿಕಾರಿಗಳು ಯಾವುದು ಕೂಡ ಅವರಿಗೆ ರಾಜಾತಿಥ್ಯ ಕೊಡ್ತಾ ಇಲ್ಲ. ಅಲ್ಲಿರುವಂತಹ ಜೈಲಿನ ಏನು ಆರೋಪಿಗಳಿಗೆ ಏನ್ ಸೌಲಭ್ಯ ಕೊಡ್ಬೇಕಾಗ್ತದೆ, ವಿಚಾರಣೆ ಕೈದಿಗಳಿಗೆ ಏನ್ ಸೌಲಭ್ಯ ಕೊಡ್ಬೇಕಾಗುತ್ತೆ, ಆ ಅಷ್ಟು ಸೌಲಭ್ಯವನ್ನ ಕೊಡ್ತಾ ಇರುವಂತದ್ದು ನಟ ದರ್ಶನ್ಗೆ ಕಾನೂನು ಪ್ರಕಾರ. ಯಾಕೆಂದ್ರೆ ಈ ಹಿಂದೆ ಪರಪ್ನಗರ ಜೈಲಿನಲ್ಲಿ ಏನು royal treatment, V I P treatment, ಒಂದ್ ಕೈಯಲ್ಲಿ ಮಗ್ಗು ಮತ್ತೊಂದ್ ಕೈ ಸಿಗರೇಟ್ ಇಟ್ಕೊಂಡು ಏನ್ ಚೇರ್ಲಿ ಕೂತಿದ್ರಲ್ವಾ, ಅದು ದೊಡ್ಡ ಮಟ್ಟದ ಫೋಟೋ ದೊಡ್ಡ ಮಟ್ಟದ ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಈಗ ಖಡಕ್ ಸೂಚನೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಯಾವುದು ಕೂಡ ಸೌಲಭ್ಯ ಸಿಗ್ತಾ ಇಲ್ಲ. ಮತ್ತೆ ಆದ್ರೆ ನಟ darshan ಪದೇ ಪದೇ ಹೇಳ್ತಾ ಇರುವಂತದ್ದು ನನಗೆ ಹಾಸಿಗೆ ಬೇಕು, ದಿಂಬು ಬೇಕು, ಬೆಡ್ಶೀಟ್ ಬೇಕು, ಇದು ಸಿಗ್ತಾ ಇಲ್ಲ ನನಗೆ ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಈಗ ಕಾನೂನು ಸೇವೆಗಳ ಪ್ರಾಧಿಕಾರವೂ ಕೂಡ ಆ ಎಲ್ಲವೂ ಕೂಡ ಸೌಲಭ್ಯ ಸಿಗ್ತಾ ಇದೆ, ಜೈಲಿನಲ್ಲಿ ಸಿಗಬೇಕಾದ ಸೌಲಭ್ಯ ಸಿಗ್ತಾ ಇದೆ ಅಂತ ಇನ್ನ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಈಗ darshan ಮಾನವ ಹಕ್ಕುಗಳ ಆಯೋಗದ ಮುಂದೆ ಹೋಗೋದಕ್ಕೆ ಅವರ ಪರ ವಕೀಲರು ಚಿಂತನೆ ನಡೆಸಿದ್ದಾರಂತ ಹೇಳಾಗ್ತಾ ಇದೆ. ನೋಡ್ಬೇಕು, ಆ ಇದು ಮುಂದೆ ನಟ ಪರ ನಟ darshan ಪರ ವಕೀಲರು ಏನೆಲ್ಲ ತೀರ್ಮಾನ ಕೈಗೊಳ್ತಾರೆ ಅಂತ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ವೀಕ್ಷಕರೇ, ಜೈಲಿಗೆ ಸೇರಿರುವಂತದ್ದೇನಿದೆ, ಈಗ ನಟ ದರ್ಶನ್ಗೆ ಎಲ್ಲವೂ ಕೂಡ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಾ ಅನ್ನುವಂತಹ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಶುರುವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಆ ನಟ darshan ಸಂಬಂಧಪಟ್ಟಂತೆ ಏನು ಒಂದು ಲೈವ್ ಅಪ್ಡೇಟ್ ಇರುವ ಮಾಡಿರುವಂತದ್ದು, ಕೊಟ್ಟಿರುವಂತದ್ದು. ಈಗ ಬೆನ್ನು ನೋವಿಗೆ ಫಿಸಿಯೋಥೆರಪಿ ಮತ್ತು ಹೀಟಿಂಗ್ ಬೆಲ್ಟ್ ಸಂಬಂಧಪಟ್ಟಂತೆ ಮಾತ್ರ ಶಿಫಾರಸನ್ನು ಮಾಡಿರುವಂತದ್ದು. ಅದನ್ನ ಬಹುತೇಕವಾಗಿ ಜೈಲಿನ ಸಿಬ್ಬಂದಿ ಅಥವಾ ಅಧಿಕಾರಿಗಳು ಅದನ್ನ, ಯಾಕಂದ್ರೆ ವೈದ್ಯರು ಶಿಫಾರಸು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಕೊಡುವುದಕ್ಕೆ ಯಾವುದು ಕೂಡ ಸಮಸ್ಯೆ ಆಗೋದಿಲ್ಲ.